ನಮಸ್ತೆ ಫ್ರೆಂಡ್ಸ್, Nammis Hobbies YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಆರೋಗ್ಯಕರವಾಗಿರುವಂತಹ ಮೆಂತ್ಯಕಾಳಿನಿಂದ ಹಿಟ್ಟು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಮೆಂತ್ಯ ಹಿಟ್ಟನ್ನು ಸುಲಭವಾಗಿ ಮನೆಯಲ್ಲೇ ಮಾಡ್ಬೋದು. ಇದಕ್ಕೆ ಉಳಿದ ಬೇಕಾಗಿರುವಂತಹ ಸಾಮಗ್ರಿಗಳನ್ನು ಮುಂದೆ ಹೇಳ್ತೀನಿ ನೋಡಿ. ಇದರ ಮೆಂತ್ಯ ಹಿಟ್ಟಿನಿಂದ ಏನೇನು ಪ್ರಯೋಜನ ಇದೆ ಅನ್ನೋದನ್ನು ಸಹ ನಾನು ಹೇಳ್ತೇನೆ. ಯಾವ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಒಂದು ಬಾಣಲೆ ಅಥವಾ ದಪ್ಪ ತಳ ಇರುವಂತಹ ಪಾತ್ರೆನ ತಗೊಳ್ಳಿ. ಅದಕ್ಕೆ ಅರ್ಧ ಕಪ್ನಷ್ಟು ಕಡಲೆಬೇಳೆನ ಹಾಕ್ಕೊಂಡು ಕೆಂಪಗೆ ಹುರ್ಕೊಳ್ಳಿ. ಕಡಲೆಬೇಳೆ ಕೆಂಪಗೆ ಹುರಿದಾದ ನಂತರ ಇದಕ್ಕೆ ಅರ್ಧ ಕಪ್ನಷ್ಟು ತೊಗರಿಬೇಳೆಯನ್ನು ಸಹ ಹಾಕ್ಕೊಂಡು ಅದನ್ನು ಸಹ ಕೆಂಪಗೆ ಹುರಿಯಿರಿ. ಹಾಗೆ ಇದಕ್ಕೆ ತೊಗರಿಬೇಳೆ ಹುರಿದಾದ ನಂತರ, ಕೆಂಪಗೆ ಹುರಿದಾದ ನಂತರ ಇದಕ್ಕೆ ಅರ್ಧ ಕಪ್ನಷ್ಟು ಉದ್ದಿನಬೇಳೆಯನ್ನು ಸಹ ಹಾಕ್ಕೊಳ್ಳೋಣ. ನಾವು ಕಡಲೆಬೇಳೆ, ತೊಗರಿಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ ಇದಿಷ್ಟು ಸಹ ಅರ್ಧ ಕಪ್ನಷ್ಟು ಇರಲಿ, ಒಂದೇ ಅಳತೆಗಿರಲಿ ಅವೆಲ್ಲ ಬೇಳೆಗಳು. ತೊಗರಿಬೇಳೆನ ಹುರಿದಾದ ನಂತರ ನಾವೀಗ ಉದ್ದಿನಬೇಳೆನ ಹುರ್ಕೊಳ್ಳೋಣ. ನಂತರ ಹೆಸರುಬೇಳೆನ ಹಾಕಿ ಅದನ್ನು ಸಹ ಕೆಂಪಗೆ ಹುರ್ಕೊಳ್ಳೋಣ. ಮೆಂತ್ಯಕಾಳಿನಿಂದ ತುಂಬ ಪ್ರಯೋಜನ ಇದೆ. ಇದು ಮಧುಮೇಹನ ನಿಯಂತ್ರಿಸುತ್ತದೆ. ಈಗ ನಾವು ಇದಕ್ಕೆ 1/4 ಕಪ್ನಷ್ಟು ಗೋಧಿನ ಹಾಕ್ಕೊತಾ ಇದ್ದೀನಿ ನಾನೀಗ. ಇದು ಜೀರ್ಣಶಕ್ತಿಯನ್ನು ಸುಧಾರಿಸುತ್ತೆ, ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತೆ, ಹಾಗೆ ರಕ್ತವನ್ನು ಶುದ್ಧ ಮಾಡುತ್ತೆ. ಮಧುಮೇಹ ಅಂದರೆ ಸಕ್ಕರೆ ಕಾಯಿಲೆಯನ್ನು ಕಡಿಮೆ ಮಾಡುತ್ತೆ ಸಹ ಮೆಂತ್ಯಕಾಳು. ಈಗ 1 ಸ್ಪೂನಷ್ಟು ಮೆಂತ್ಯಕಾಳನ್ನು ನಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಹಾಕಿದರೆ ಮೆಂತ್ಯ ಹಿಟ್ಟು ಸ್ವಲ್ಪ ಕಹಿ ಆಗುತ್ತೆ, 1 ಸ್ಪೂನ್ ಹಾಕಿದರೆ ಸಾಕಾಗತ್ತೆ. ತುಂಬಾ ಒಳ್ಳೆಯದು. ಇದರ ಗೊಜ್ಜನ್ನು ಸಹ ಮಾಡ್ಬೋದು. ನಾನು ಈಗ 2 ಸ್ಪೂನಷ್ಟು ಕೊತ್ತಂಬರಿನ ತಗೊತಾ ಇದ್ದೀನಿ. ಕೊತ್ತಂಬರಿನೂ ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಲ್ಲ ಐಟಮ್ಗಳನ್ನು ಬೇರೆ ಬೇರೆಯಾಗಿ ಹುರ್ಕೊಳ್ಳಿ ನೀವು. ನಂತರ ಇದಕ್ಕೆ 1 ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ಇದನ್ನು ಸಹ ಹುರ್ಕೊಳ್ಳೋಣ. ನಂತರ ಇದಕ್ಕೆ ಒಂದು 7ರಿಂದ 8 ಒಣ ಮೆಣಸಿನಕಾಯಿಯನ್ನು ಹಾಕ್ಕೊಳ್ಳೋಣ. ಅದನ್ನು ಸಹ ಫ್ರೈ ಮಾಡ್ಕೊಳ್ಳಿ. ಇದೆಲ್ಲದನ್ನು ಫ್ರೈ ಆದ ನಂತರ ಒಂದು ಪ್ಲೇಟಿಗೆ ಇದನ್ನೆಲ್ಲ ಹಾಕ್ಕೊಳ್ಳಿ. ಇದು ಒಂದು 5ರಿಂದ 10 ನಿಮಿಷಗಳ ಕಾಲ ತಣ್ಣಗಾಗಲಿ. ನೋಡಿ, ನಾನು ಕೊತ್ತಂಬರಿ ಹಾಗೆಯೇ ಒಂದು 2 ಸ್ಪೂನಷ್ಟು ಕೊತ್ತಂಬರಿ, ಅರ್ಧ ಕಾಲು ಕಪ್ನಷ್ಟು ಗೋಧಿ, ಅರ್ಧ ಕಪ್ನಷ್ಟು ಕಡಲೆಬೇಳೆ, ಅರ್ಧ ಕಪ್ನಷ್ಟು ಉದ್ದಿನಬೇಳೆ, ಅರ್ಧ ಕಪ್ನಷ್ಟು ತೊಗರಿಬೇಳೆ, ಹಾಗೆ ಅರ್ಧ ಕಪ್ನಷ್ಟು ಹೆಸರುಬೇಳೆ, 1 ಸ್ಪೂನಷ್ಟು ಮೆಂತ್ಯ, 1 ಸ್ಪೂನಷ್ಟು ಜೀರಿಗೆನ ತಗೊಂಡಿದ್ದೀನಿ. ಹಾಗೆ 7ರಿಂದ 8 ಒಣಮೆಣಸಿನಕಾಯಿನ ಸಹ ತಗೊಂಡಿದ್ದೀನಿ. ಮೆಂತ್ಯ ಹಿಟ್ಟನ್ನು ಉಪಯೋಗಿಸೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ನಿವಾರಣೆ ಆಗುತ್ತೆ, ಹಸಿವನ್ನು ಹೆಚ್ಚಿಸುತ್ತೆ, ತಲೆ ಕೂದಲು ಉದುರೋದನ್ನು ಸಹ ಕಡಿಮೆ ಮಾಡುತ್ತೆ, ರಕ್ತನ ಸಹ ಶುದ್ಧ ಮಾಡುತ್ತೆ. ರಕ್ತಹೀನತೆಯಿಂದ ಬಳಲ್ತಾ ಇರೋರು ಸಹ ಇದರಿಂದ ಪ್ರಯೋಜನ ಪಡ್ಕೊಳ್ಬೋದು. ಇದೆಲ್ಲನೂ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ ಪುಡಿನ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಪುಡಿ ಮಾಡ್ಕೊಳ್ಳಿ. ನುಣ್ಣಗೆ ಪುಡಿ ಮಾಡಿ ಈ ರೀತಿ. ನಾನು ಮೆಂತೆ ಹಿಟ್ಟಿನ ಗೊಜ್ಜನ್ನು ಮಾಡೋದನ್ನು ಹೇಗಂತ ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆದಷ್ಟು ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಈ ರೀತಿ ಇದು ತಣ್ಣಗಾದ ನಂತರ ಒಂದು ಗಾಜಿನ ಡಬ್ಬಿಯೊಳಗೆ ಹಾಕಿಟ್ಕೊಂಡ್ರೆ ನಿಮಗೆ ಯಾವಾಗ ಗೊಜ್ಜು ಮಾಡಬೇಕೋ ಆವಾಗ ಒಂದು ಸ್ಪೂನಷ್ಟು ಹಿಟ್ಟನ್ನು ತಗೊಂಡು ಗೊಜ್ಜನ್ನು ಮಾಡ್ಬೋದು. ಇದರ ವಿಡಿಯೋನ ನಾನು ನೆಕ್ಸ್ಟ್ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.